ಯು ಐಯಲ್ಲಿ ನಾವು ನೋಡುವಂಥದ್ದು, ತಿಳಿಯುವಂಥದ್ದು, ಕಲಿಯುವಂಥದ್ದು ಸಾಕಷ್ಟು ವಿಚಾರ ಇದೆ.
ಸರ್, ಜೊತೆಗೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ ಆಲ್ರೆಡಿ. ಇದ್ರ ಹಿಂದಿನ ಸಿನಿಮಾದಲ್ಲಿ ಅವರು ಎರಡು ಸಾವಿರ ಐವತ್ತರಲ್ಲಿ ಆಗುವಂಥ ವಿಚಾರ ಹೇಳಿದರು ಸರ್.
ಹೌದು
ಫ್ಯೂಚರನ್ನು ಇಮ್ಯಾಜಿನ್ ಮಾಡಿ ಫ್ಯೂಚರ್ ಹೀಗಿರುತ್ತೆ ಅನ್ನೋದನ್ನು ಸರ್ ಕಲ್ಪನೆ ಮಾಡಿ ಕಥೆಗಳನ್ನು ಬರೆಯೋದು ಬೇರೆ ಸರ್, ಬಟ್ ಅದು ಹೀಗೆ ಇರುತ್ತೆ ಅನ್ನುವಂಥದ್ದು ಆ ಒಂದು ನಾಲೆಜನ್ನು ಅಪ್ಲಿಕೇಬಲ್ ಮಾಡಿ ಬರೆಯುವಂಥದ್ದು ಎಷ್ಟು ಡಿಫ್ರೆನ್ಸ್ ಇರುತ್ತೆ, ಅದನ್ನು ಉಪಯೋಗ ಕೀಪ್ ಆನ್ ಮಾಡ್ತಾನೆ ಸರ್ ಬರ್ತಾರೆ.
ಹೌದು.
ಇದಕ್ಕೇನು ಸರ್ ಕಾರಣ ಇರುತ್ತೆ ನಿಮ್ಮ ಪ್ರಕಾರ?
ಅವರು ಒಂದು ವಿಚಾರದ, ಈಗ ನಾವು ನೋಡೋ ಪ್ರಕಾರ, ಜನ ನೋಡೋ ಪ್ರಕಾರ ಅವರೊಬ್ಬ cinema actor, cinema hero, cinema ನಿರ್ದೇಶಕ, ಕತೆಗಾರ ಅಷ್ಟೇ ಅಲ್ಲ. ಉಪ್ಪಿ ಉಪ್ಪಿ ಒಳಗಡೆ ನೋಡಿದ್ರೆ ದೊಡ್ಡ ಪ್ರಪಂಚ ಇದೆ. ಅವರು ರಾಜಕೀಯವಾಗಿ ಯೋಚನೆ ಮಾಡ್ತಾರೆ. ನೋಡಿ, ಅವ್ರದ್ದು ಅವರೊಂದು ಪಕ್ಷ ಮಾಡಿದ್ರಲ್ಲ, ಪ್ರಜಾಕೀಯ.
ಹೌದು,
ಪ್ರಜಾಕೀಯದ ಧ್ಯೇಯ ಉದ್ದೇಶ ಯಾರು ಅದನ್ನು ಟೀಕೆ ಮಾಡೋಕೆ ಆಗಲ್ಲ, ಅದು ಸರಿ ಅದು. ಆದರೆ ಅದು ಆಗಲ್ಲ. ಅದು ಯಾಕಂದರೆ ಜನ ಭ್ರಷ್ಟರಾಗಿರೋದ್ರಿಂದ ಅದು ಪ್ರಯೋಗಕ್ಕೆ ಬರಲ್ಲ. ಅದು ಪ್ರಯೋಗಕ್ಕೆ ಬರಬೇಕಾದ್ರೆ ಸುಮಾರು ವರ್ಷ ಬೇಕು.
ಬೇಕು.
ಜನ ಜನರಲ್ಲಿ ಭ್ರಷ್ಟತೆ ಅಂದರೆ ಅದಕ್ಕೆ ನಾಚಿಕೆ ಪಡುವ, ಹೇಸಿಗೆ ಪಡುವ ಮನಸ್ಸು ಯಾವಾಗ ಬರುತ್ತೋ ಆವಾಗ ಅದನ್ನು ಅವರು ಒಪ್ಕೋಬೋದು. ಆದರೆ ಅವರ ಯೋಚನೆ ಆ ಥರದ್ದು. ರಾಜಕೀಯವಾಗಿಯೂ ಕೂಡ ಯಾವುದೇ ಒಂದು ಪಕ್ಷದಲ್ಲಿ ಅವರು ಯೋಚನೆ ಮಾಡಿಲ್ಲ. ಆಮೇಲೆ ಎಲ್ಲ ಒಂದು ಎಲ್ಲರಿಗೆ ಯಾವುದು ಒಳ್ಳೆಯದ, ಈಗ ಇದು ಕೋವಿಡ್ ಬಂತು. ಕೋವಿಡ್ ಬಂದಾಗ ರೈತರಿಗೆ ಅವರ ತರಕಾರಿ ಮಾರಾಟ ಮಾಡೋಕ್ಕೆ, ಅವರು ಸೊ ಟೊಮೆಟೊ ಅದು ಇದು ಮಾರಾಟ ಮಾಡೋಕ್ಕೆ ಅವರಿಗೆ ಆಗಲಿಲ್ಲ. ಜೊತೆಗೆ ಅದು ಬೀದಿಗೆ ಬಿಸಾಕುವಂತ, ಅದಕ್ಕೆ ಅವರು ಯಾರು ಬೀದಿಗೆ ಬಿಸಾಕಬೇಡಿ, ನಮಗೆ ಕೊಡಿ, ನಾವು ಪರ್ಚೇಸ್ ಮಾಡ್ಕೋತೀವಿ, ನಾವು ಪರ್ಚೇಸ್ ಮಾಡಿ ಅದನ್ನು ಬೇರೆಯವರಿಗೆಲ್ಲ ನಾವು ಅದನ್ನು ಹಂಚ್ತೀವಿ, ರೇ ಬೇರೆ ಅಂಗಡಿಯವರಿಗೆ, ಬೇರೆ ವ್ಯಾಪಾರಿಗಳಿಗೆ ಅದನ್ನು ನಾವು ಹಂಚ್ತೀವಿ ಅನ್ನೋದು ಅವರ ಒಂದು ಇದು. ಇದು ಇಷ್ಟು ಶ್ರೀಮಂತರಿದ್ದಾರಲ್ವ, ಇಷ್ಟು ಶ್ರೀಮಂತರು ಯಾಕೆ ಯೋಚನೆ ಮಾಡಿಲ್ಲ?
ಅಲ್ಲ ಸರ್.
ಉಪೇಂದ್ರ ಏನು ಅಂಥ ಶ್ರೀಮಂತ ಅಲ್ಲ, ಆದರೆ ಹೃದಯ ಶ್ರೀಮಂತಿಕೆ ಇದೆ. ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಇಂಥದ್ದನ್ನು ಯೋಚನೆ ಮಾಡಿದ್ದಾರೆ ಅವರು. ರೈತರಿಗೆ ಅನುಕೂಲ ಆಗುವಂಥದ್ದನ್ನು ಯೋಚನೆ ಮಾಡ್ತಾರೆ, ಮತ್ತು ರಾಜಕೀಯವಾಗಿ ಏನೇನು ನಡೀತಾ ಇದೆ ವಿದ್ಯಮಾನಗಳು ಅದರ ಬಗ್ಗೆ ತಿಳ್ಕೊಳ್ತಾರೆ. ಆದರೆ ಅವರು ಅದನ್ನು ಸಿನಿಮಾದ ಮೂಲಕ ಆದಷ್ಟು ಹೇಳೋಕ್ಕೆ ಪ್ರಯತ್ನ ಮಾಡ್ತಾರೆ, ಯಾಕಂದರೆ ತುಂಬ ಜನಕ್ಕೆ ತಲುಪುತ್ತೆ ಅದೊಂದು. ಆಮೇಲೆ ಸಾಮಾಜಿಕವಾಗಿ ಕೂಡ ಅವರು ಎಲ್ಲ ಚಿಂತನೆಗಳು ಮಾಡ್ತಾರೆ ಅವರು. ಅವ್ರ ಬಗ್ಗೆ ನಾನು ತುಂಬ ಸಲ ನಾವು ಡಿಸ್ಕಸ್ ಮಾಡಿದಾಗೆಲ್ಲ ಅವರು ದೇಶದ ಬಗ್ಗೆ ತುಂಬ ಪ್ರೀತಿ ಇರುವಂಥ, ಕಾಳಜಿ ಇರುವಂಥ ವ್ಯಕ್ತಿ. ಆಮೇಲೆ ಒಂದು ಒಂದು ದಿನವೂ ತಾರತಮ್ಯ ಮಾಡಿದಂಥವರಲ್ಲ. ಇತ್ತೀಚೆಗೆ ಯಾವುದೊಂದು ಇದರ ಮಾತಲ್ಲಿ ಇದಂಥ ಅಪ ಅಪಾರ್ಥ ತಿಳ್ಕೊಂಡು ಅವ್ರನ್ನ ತುಂಬ ಮಂದಿ ಇದು ಮಾಡಿದರು. ಆಮೇಲೆ ಅವರಿಗೆ ಜಾತಿ, ಧರ್ಮ ಅದ್ರ ಬಗ್ಗೆ ಯಾವುದೇ ರೀತಿಯ ಪ್ರಿಜುಡಿಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಣ್ಣವ್ರು ಹೇಳ್ತಾರೆ, ನಾವು ಕಲಾವಿದರು, ನಮಗೆ ಎಲ್ಲ ಜಾತಿಯವರು ಬೇಕು, ಎಲ್ಲ ಧರ್ಮದವರು ನಮಗೆ ಬೇಕು. ಯಾಕಂದರೆ ಎಲ್ಲ ಜಾತಿ ಧರ್ಮದವರು ನಮಗೆ ಅನ್ನದಾತರು. ಸಿನಿಮಾದ ಕಲಾವಿದರಿಗೆ ಎಲ್ಲರೂ ಅನ್ನದಾತರು, ಅನ್ನ ಹಾಕ್ತಾರೆ. ಹಾಗಾಗಿ ನಾವು ಎಲ್ಲ ಧರ್ಮಕ್ಕೂ ಸೇರ್ತೀವಿ, ಎಲ್ಲ ಜಾತಿಯವರು ಸೇರ್ತೀವಿ. ಹಾಗೆ ಜೊತೆಗೆ ನಾವು ಯಾವ ಧರ್ಮವೂ ಅಲ್ಲ, ಯಾವ ಜಾತಿಯೂ ಅಲ್ಲ ಅಂತ ಅಣ್ಣವ್ರದ್ದು. ಅದನ್ನು ಅಕ್ಷರಶಃ ಪಾಲಿಸುವಂಥವ್ರು ಉಪ್ಪಿ. ಅವರಿಗೂ ಅಷ್ಟೇ, ಯಾವ ಧರ್ಮದ ಬಗ್ಗೆ ಪ್ರಿಜುಡಿಸ್ ಇಲ್ಲ, ಯಾವ ಇಂಥದ್ದೇ ಧರ್ಮದ ಬಗ್ಗೆ ಅಂತ ಒಲವಿಲ್ಲ, ಎಲ್ಲರೂ ಒಂದೇ, ಎಲ್ಲರೂ ನಮ್ಮವರು. ಯಾಕಂದರೆ ಎಲ್ಲರೂ ಎಲ್ಲರ ಜೊತೆ ಒಂದಾಗಿ, ಎಲ್ಲರ ಜೊತೆ ಸ್ನೇಹದಿಂದ ಇರುವಂಥ ಒಬ್ಬ ವಿಶೇಷ ವ್ಯಕ್ತಿ ಆತ.